ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಇಲ್ಲಿ? Finally Bhanumati versus Geetha fight ಮತ್ತೆ ಶುರುವಾಗ್ತದೆ. ರಣರಂಗಕ್ಕೆ ಎಲ್ಲ ರೀತಿ ಸಿದ್ಧತೆ ಆಗದ. ಹಾಗಾದ್ರೆ ಅಖಾಡಕ್ಕೆ ಇಳಿದಿದ್ದಾಯ್ತಾ ಗೀತಾ ಮತ್ತೆ ಭಾನುಮತಿ? ಅದು ಹೇಗೆ, ಏನಾಗ್ತದೆ ಇಲ್ಲಿ, ಯಾವ ರೀತಿ ರಿಯಾಕ್ಷನ್ ಇರತ್ತೆ ವಿಜಿ ಮನೆಯಲ್ಲಿ? ಒಪ್ಕೋತಾರ ಅಥವಾ ಮನೆಯಿಂದ ಆಚೆ ಹಾಕ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಶ್ರುತಿ ಎಲ್ಲ ಆಪಾದನೆ ಆಪಾದನೆನ ಕೂಡ ತನ್ನ ಮೇಲೆ ಹಾಕೊಂಡು, ಅಮ್ಮ ತುಂಬ ಇನ್ನೋಸೆಂಟ್, ನನ್ನ ಅಮ್ಮ ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ದು ಅಂತ ಜೈಲ್ಗೆ ಹೋದ್ಲು. ಆಗಲೇ ಎಲ್ಲ ಕೂಡ ತಲೆ ಕೆಳಗಾಗೋಯ್ತು. ಎಲ್ಲ ಕೂಡ ಪ್ಲಾನ್ ಮಾಡಿದ್ದು ಭಾನುಮತಿನೇ. ಭಾನುಮತಿ ಲೆಕ್ಕಾಚಾರ ಹಾಕ್ದಾಗೆ ಪ್ರತಿಯೊಂದು ಕೂಡ ನಡೀತು. ಆದರೆ ಇದು ಯಾವ್ದ್ರಳ ಸುಳಿವು ಕೂಡ ಯಾರಿಗೂ ಇರಲಿಲ್ಲ. ಯಾರೂ ಕೂಡ ಅದನ್ನು ಊಹಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. Because ಯಾಕಂದರೆ ಯಾವ ಒಂದು ತಾಯಿ ಕೂಡ ತನಗೋಸ್ಕರ ತನ್ನ ಮಗಳನ್ನ ಜೈಲಿಗೆ ಕಳಿಸೋದಿಲ್ಲ. ಆದರೆ ಭಾನುಮತಿ ಅಂತ ಕೆಲಸ ಮಾಡಿದ್ಲು. ಹಾಗಾಗಿ ಯಾರೂ ಕೂಡ ಇಂಥ ಒಂದು ಘಟನೆ ನಡಿಬಹುದು ಅಂತ ಊಹಿಸ್ ಕೂಡ ಇರಲಿಲ್ಲ. ಇದೇನೋ ನಡೆದು ಹೋಯ್ತು. ಆದರೆ ಆ ನಂತರ ನಡೀತಲ್ವಾ, ನಿಜವಾಗಿ ತಿಳ್ಕೋಬೇಕಾಗಿರೋದು ಅದು, ನಿಜವಾಗಿ ಶಾಕ್ ಆಗಬೇಕಾಗಿರೋದು ಅದು. ಭಾನುಮತಿ ಏನೋ ಹೊರಗಡೆ ಬಂದ್ಲು, ರಿಲೀಸ್ ಆದ್ಲು. ಆದರೆ ಇಲ್ಲಿ ವಿಜಿ ಮನೇಲಿ ಆತಂಕ ತಪ್ಪಿಲ್ಲ. ಇಷ್ಟು ದಿನಾನೇ ಒಳಗಡೆ ಇಟ್ಕೊಂಡು ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದ ಅವಳು, ಇಷ್ಟೆಲ್ಲ ನಾವು ಜೈಲು ಕಳಿಸಿ ಮಾಡಿರೋ ನಮ್ಮನ್ನು ಸುಮ್ಮನೆ ಬಿಡ್ತಾಳ? ಒಮ್ಮೆ ಕೂಡ ಸುಳಿವು ಸಿಗ್ಲಿಲ್ವಲ್ಲ ಅವಳು ಆಚೆ ಬರೋಕೆ, ಇಂಥ ಪ್ಲಾನ್ ಮಾಡ್ತಾಳೆ ಅಂತ ತಪ್ಪು ಮಾಡಿಬಿಟ್ವಿ. ಹೀಗೆ ಇದು ಶ್ರುತಿಗೆ ಏನು ಹೇಳಿ ಒಪ್ಸಿದ್ಲು, ಏನಾಗ್ತದೆ ಇಲ್ಲಿ ಅನ್ನೋದೇ ಕನ್ಫ್ಯೂಷನ್ ಆಗ್ತದೆ ಎಲ್ರಿಗೂ ಕೂಡ. ಆದರೆ ನಿಜವಾದ ಗೊಂದಲಕ್ಕೆ ಸಿಕ್ಕಾಕೊಂಡಿರುವುದು ವಿಜಯ್. ಯಾವಾಗ ಶ್ರುತಿ ಅದನ್ನೆಲ್ಲ ಹೇಳಿದ್ಲು ಮಾಡಿದ್ಲು, ಆಗ್ಲೇ ವಿಜಯ್ ಗೊಂದಲಕ್ಕೆ ಸಿಕ್ಕಾಕೊಂಡ. ಅವನನ್ನ ಇನ್ನಷ್ಟು ಗೊಂದಲಕ್ಕೆ ಸಿಕ್ಸಾಕೋಕೆ ಅದೇ ಕೋರ್ಟಲ್ಲಿ ಸಾಕಷ್ಟು ನಾಟಕಗಳನ್ನ ಕೂಡ ಮಾಡಿದ್ರು ಈ ಕಡೆ ಮಕ್ಕಳು ಮತ್ತೆ ಅಮ್ಮ ಇಬ್ರು ಸೇರ್ಕೊಂಡು. ಆದ್ರೆ ಅದು ತುಂಬಾ ಚೆನ್ನಾಗಿ ವರ್ಕೌಟ್ ಆಯಿತು. ಯಾರ ವಿಶ್ವದಲ್ಲಿ ವರ್ಕೌಟ್ ಆಗದೆ ಇದ್ರು ವಿಜಯ್ ವಿಶ್ವದಲ್ಲಿ ವರ್ಕೌಟ್ ಆಯಿತು. ಆಲ್ರೆಡಿ ಭಾನುಮತಿ ಇದು ಹೀಗೀಗೆ ಆಗತ್ತೆ, ನಂತರ ಹೀಗೀಗೆ ಆಗಬೇಕು ಅಂತ ಎಲ್ಲ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ಪ್ರಕಾರ ಶ್ರುತಿ ಬರ್ದಿರೋ ಡೈರಿನ ಕೂಡ ವಿಜಿ ರೂಮಲ್ಲಿ ಕಿರಣ್ ಮುಖಾಂತರ ಇಡ್ಸಿದ್ರು. ಕಿರಣ್ ಕೂಡ ಹೋಗಿ ಆ ಡೈರಿನ ಇಟ್ಟು ಬಂದಿದ್ದ. ಆ ಡೈರಿಯಲ್ಲಿ ಕೆಲವೊಂದು ಪುಟಗಳನ್ನ ಶ್ರುತಿ ಸೇರಿಸಿದ್ಲು. ಆದ್ರೆ ವಿಜುಗೆ ಅದ್ ಯಾವ್ದ್ರ ಅರಿವು ಕೂಡ ಎಲ್ಲ. ಹೋಗಿ ಡೈರಿ ಓದದ್ದೇ ತಡ, ಅವನ ಎಲ್ಲ ತಪ್ಪುಗಳು ಕೂಡ ಅವನ ಕಣ್ಮುಂದೆ ಕಾಣಿಸ್ತದೆ. ಅವನು ತಪ್ಪು ಮಾಡಿಲ್ಲ, ಆದ್ರೆ ಇವತ್ತು ನಡೆದಿರೋ ಘಟನೆ ಪರಿಸ್ಥಿತಿನ ಬದಲಾಯಿಸದೆ, ಅವನ ಮನಸ್ಥಿತಿನ ಬದಲಾಯಿಸಿದೆ. ಹಾಗಾಗಿ ಯಾವುದು ನಿಜ ನಡೀತೋ ಎಲ್ಲವನ್ನ ಕೂಡ ಸುಳ್ಳು, ನಾವ್ ತಪ್ಪು ತಿಳ್ಕೊಂಡ್ವಿ ಅಂತ ಭ್ರಮಿಸ್ಕೋತಿದ್ದಾನೆ. ಆದ್ರೆ ಇದಕ್ಕೆಲ್ಲ ಗೀತಾ ಬಂದು ತಿಲಾಂಜಲಿ ಬಿಟ್ಟು ಬುದ್ಧಿ ಹೇಳೋಣ ಅನ್ಕೊಂಡ್ರು ವಿಜಯ್ ಅದಕ್ಕೆ ಅವಕಾಶನೇ ಮಾಡ್ಕೊಡ್ತಿಲ್ಲ. ಮನೆಯವ್ರು ಯಾರು ಕೂಡ ನಂಬ್ತಿಲ್ಲ ಭಾನುಮತಿ ನಾಟಕ ಮಾಡ್ತಿದ್ದಾಳೆ ಅಂತ ಎಲ್ರಿಗೂ ಕ್ಲಿಯರ್ ಆಗಿದ್ರೆ, ಆದ್ರೆ ಇಲ್ಲಿ ವಿಜಿಗೆ ಮಾತ್ರ ಅದ್ ಯಾವ್ದು ಕೂಡ ಅನ್ನಿಸ್ತಿಲ್ಲ.
ನಾವೇ ತಪ್ಪು ಮಾಡಿರ್ಬೋದು, ಅವ್ರ ಬಗ್ಗೆ ನಾವೇ ತಪ್ಪು ತಿಳ್ಕೊಂಡಿರ್ಬೋದು, ಯಾಕೆ ತಪ್ಪಾಗಿ ಯೋಚನೆ ಮಾಡ್ತಿದ್ದೀರಾ, ನಾವೇ ತಪ್ಪಾಗಿ ಯೋಚನೆ ಮಾಡ್ತಿರ್ಬೋದು ಅಂತ ಒಮ್ಮೆ ಯೋಚನೆ ಮಾಡಿ ಗೊತ್ತಾಗತ್ತೆ ಅಂತ ವಿಜಯ್ ಹೇಳ್ತಾನೆ. ಈ ಮಾತು ಎಲ್ರಿಗೂ ಕೂಡ ಆತಂಕ ತರಿಸುತ್ತೆ. ನೀನು ಅನ್ಕೊಂಡಿರೋದು ತಪ್ಪು ವಿಜಯ್, ನೀನೇನು ಭಾನುಮತಿ ಒಳ್ಳೆಯವಳು ಅಂತ ಹೇಳ್ತಿದ್ಯಾ ಅಂತ ಹೇಳ್ತಿದ್ರೆ ಏನೊಂದು ಕೂಡ ಮಾತಾಡ್ತಿಲ್ಲ. ಅದಕ್ಕೆ ಸರಿಯಾಗಿ ಕಿರಣ್ ಬಂದಿದ್ದೆ, ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನನ್ನ ಅಮ್ಮನ ಹತ್ರ ಹೊರಟೇ ಬಿಡ್ತೀನಿ ಅಂತ ಹೊರಡ್ತಾನೆ. ಮನೆಯವರೆಲ್ಲರೂ ಕೂಡ ಅಮ್ಮ ನಾಟಕ ಮಾಡ್ತಿದ್ದಾರೆ ಅಂದ್ರೂ ಕೂಡ ನನ್ನಮ್ಮ ದೇವತೆ, ತನ್ನ ಮಕ್ಳಿಗೋಸ್ಕರ ಎಂಥದ್ದೆಲ್ಲ ಆಪಾದನೆ ಹೊರಿಸ್ಕೊಂಡ್ಲು, ಜೈಲಿಗೆ ಹೋದ್ಲು. ಆದ್ರೆ ಶ್ರುತಿ ಬಂದು ಎಲ್ಲ ಸತ್ಯ ಕೂಡ ಹೇಳಿದ್ಲು. ನಿಮ್ಮನ್ನ ಮಾತನ್ನ ನಂಬ್ಕೊಂಡು ನನ್ನ ಅಮ್ಮನ್ನ ನಾನು ಕುರುಡನಾಗಿ ತಪ್ಪು ರಾಕ್ಷಸಿ ಅಂತ ಬೈದ್ಬಿಟ್ಟ. ಆ ಪಾಪಕ್ಕೆ ಖಂಡಿತ ನನಗೆ ಪ್ರಾಯಶ್ಚಿತ್ತ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಇದು ಕೂಡ ವಿಜಿ ಮನ್ಸಲ್ಲಿ ಗಟ್ಟಿಯಾಗಿ ಅವನಿಗೆ ಹುಟ್ಟಿರೋ ಭಾವನೆನ ಗಟ್ಟಿಗೊಳಿಸೋದು ಇದು ಎಲ್ಲದರ ಕೂಡ ಪ್ರಯತ್ನ ಆಗಿರತ್ತೆ. ಈ ಕಡೆ ಕಿರಣ್ ಮತ್ತೆ ಭಾನುಮತಿ ಇಬ್ರು ಕೂಡ ಸೇರ್ಕೊಂಡು ಸಖತ್ತಾಗಿ ಮನೇಲೆ ಇದ್ಕೊಂಡು ಪ್ಲಾನ್ ಮಾಡ್ತಿದ್ದಾರೆ. ಆ ಪ್ಲಾನ್ ಪ್ರಕಾರ ಅಲ್ಲಿ ವಿಜಿ ನಡ್ಕೋತಾನೆ ಅನ್ನೋದು ಅವ್ರ ಹೋಪ್ ಆಗಿದೆ. ಆ ಬಿಲೀಫ್ ಸುಳ್ಳಾಗಿಲ್ಲ, ವಿಜಿ ಕೂಡ ಅದೇ ರೀತಿ ನಡ್ಕೋತಿದ್ದಾನೆ. ಪೂರಾ ಕನ್ಫ್ಯೂಷನ್ಗೆ ಸಿಕ್ಕಾಕೊಂಡಿದ್ದಾನೆ. ಒಮ್ಮೆಲೆ ಒಂದ್ ಡಿಸಿಷನ್ಗೆ ಬರ್ತಾನೆ. Because ಯಾವಾಗ ವಿಜಿ ಮನೆಯಿಂದ ಕಾಣೆಯಾಗಿ ಬಟ್ ಬಂಡೆ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ಗೀತಾ ವಿಜಿಗೆ ಈ ರೀತಿ ಕಾಣಿಸ್ತಿಲ್ಲ, ನಿನ್ಗೇನಾದ್ರೂ ಗೊತ್ತಾ ಅಂತ ಕಿರಣ್ಗೆ ಕಾಲ್ ಮಾಡಿದ್ಲು. ಆಗ್ಲೇ ಎಲ್ಲ ಕೂಡ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳ್ಳೋದು. ಯಾವಾಗ ಕಿರಣ್ ತನ್ಗೆ ಎಲ್ಲಿದ್ದಾರೆ ಅಂತ ಗೊತ್ತು, ನಾನು ಹೋಗಿ ಭೇಟಿ ಮಾಡಿ ಮಾತಾಡಿ ಕರ್ಕೊಂಡು ಬರ್ತೀನಿ ಅಂತ ಹೋದ್ನು. ಅಲ್ಲಿ ಅವನು ಮಾತಾಡಿ ಕರ್ಕೊಂಡು ಹೋಗಿದ್ದು ಭಾನುಮತಿ ಮನೆಗೆ. ವಿಜಿ ಮನ್ಸನ್ನ ಬದಲಾಯಿಸ್ದ. ಅದಕ್ಕೆ ಕಾರಣ ಅಲ್ಲಿ ಹೋದವನೇ ವಿಜಿ ಮನ್ಸಲ್ಲಿ ಇದ್ದ ಇರ್ತಕ್ಕಂಥ ಕೆಲವೊಂದು ಗೊಂದಲಗಳಿಗೆ ಕ್ಲಾರಿಟಿ ಕೊಡ್ಬೇಕಿತ್ತು. ಹಾಗಾಗಿ ಕಿರಣ್ ಆ ಜಾಗಕ್ಕೆ ಹೋಗಿದ್ದು. ಅವನ ಮನ್ಸಲ್ಲಿ ಸಾಕಷ್ಟು ಗೊಂದಲ ಆಯ್ತು. ಅಪ್ಪನೇನೋ ಸಾಯಿಸಿದ್ದು ಅಮ್ಮ ಅಲ್ಲ, ಭಾನುಮತಿ ಅಲ್ಲ, ಶ್ರುತಿ ಅನ್ನೋದು ಗೊತ್ತಾಯ್ತು. ಅದ್ ರೆಕಾರ್ಡ್ ಹೇಗಾಯ್ತು ಅಂದ್ರೆ ಅವಳೇ ಹೇಳಿದ್ಲು ನಾನು ಅಮ್ಮಂಗ್ ತೋರ್ಸೋಕೆ ರೆಕಾರ್ಡ್ ಮಾಡ್ಕೋತಿದ್ದೆ ಅಂತ. ಆದ್ರೆ ಇಲ್ಲಿ ಇಷ್ಟೆಲ್ಲ ಯಾಕೆ ನಾಟಕ ನಡೀತು, ಎಷ್ಟೊಂದ್ ಕಡೆ ಯಾಕೆ ಸಿಕ್ಕಾಕೊಂಡ್ರು, ಎಷ್ಟೆಲ್ಲ ತಪ್ಪು ಯಾಕೆ ಮಾಡಿದ್ರು ಅನ್ಬೇಕಿದ್ರೆ ಎಲ್ಲಾ ಬ್ಲೇಮ್ ತನ್ಗೆ ಮೇಲೆ ಬರ್ಬೇಕು. ಯಾಕಂದ್ರೆ ವಿಜಿ ನನ್ನನ್ನ ಏನೇ ಮಾಡಿದ್ರು ನಂಬಲ್ಲ, ಆದ್ರೆ ಪೊಲೀಸವ್ರು ಎಲ್ಲ ನನ್ನ ಮೇಲೆ ಬ್ಲೇಮ್ ಮಾಡಬೇಕು ಅಂತ ಪರಿಸ್ಥಿತಿನ ಕ್ರಿಯೇಟ್ ಮಾಡಬೇಕು, ಯಾಪಾದ್ನೆ ತಾನು ಒಪ್ ಹೊತ್ಕೋಬೇಕು ಅನ್ನೋ ಕಾರಣಕ್ಕೆ ಸಿಚುವೇಶನ್ ಎಲ್ಲ ಕ್ರಿಯೇಟ್ ಆಗಿದ್ದು ಅಂತ ಭಾನುಮತಿ ಹೇಳಿದ ಮಾತುಗಳು. ಆದ್ರೆ ಇದ್ರಲ್ಲಿ ಎಲ್ಲವೂ ಕೂಡ ಒಂದು ಡಾಟ್ಸ್ ಜಾಯಿನ್ ಆಗ್ತಾ ಇದ್ರು, ಯಾವುದೋ ಒಂದು ಡಾಟ್ಸ್ ಮಿಸ್ ಮ್ಯಾಚ್ ಆಗ್ತಾ ಇತ್ತು. ಅದು ಗೀತಾ ಹಾಗೆ ಅವರ ಅಮ್ಮ ಸುಧಾರಾಣಿ ಮೇಲೆ ಮಾಡಿದಂಥ ಅಟ್ಯಾಕ್. ಆ ಎರಡು ಅಟ್ಯಾಕ್ ಇಂದ ಇನ್ನೂ ಕೂಡ ವಿಜುಗೆ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ. ಯಾವಾಗ ಕಿರಣ್ ಬಂದ್ನೋ ಅದಕ್ಕೂ ಕೂಡ ಕ್ಲಾರಿಟಿ ಕೊಟ್ಟ, ಯಾಕೆ ರೀತಿ ಮಾಡಿದ್ದು ಅನ್ನೋದು ಉತ್ತರ ಕೂಡ ಸಿಕ್ತು. ಅದಕ್ಕೆ ಕಾರಣ ನೀನು ಹೇಳುವ ಹಾಗೆ ನಿಜವಾಗ್ಲೂ ಅಮ್ಮ ಗೀತಾ ಮತ್ತೆ ಗೀತಾ ಅದಕ್ಕೆ ಮತ್ತೆ ಸುಧಾರಾಣಿ ಅಮ್ಮನ್ನ ದೊಡ್ಡಮ್ಮನ್ನ ಸಾಯಿಸ್ಬೇಕು ಅನ್ಕೊಂಡಿದ್ರೆ ಸಾಯಿಸೋದು ಕಷ್ಟ ಆಯ್ತಾ? ಹೇಗೆ ಶ್ರುತಿ ಅಪ್ಪನ್ನ ಕೊಂದು ಬಿಟ್ಲು ಹಾಗೆ ಕೊಂದೇ ಬಿಡ್ಬೋದಿತ್ತಲ್ವಾ? ಯಾಕೆ ಇಬ್ರನ್ನು ಕೂಡ ಬದುಕಿಸಿದ್ರು? ಜಸ್ಟ್ ಅಟ್ಯಾಕ್ ಮಾಡಿದ್ರು, ಯಾಕೆ ತೊಂದರೆ ಕೊಡ್ಲಿಲ್ಲ? ಅದರ ಅರ್ಥ ಅಮ್ಮನ ಇಂಟೆನ್ಷನ್ ತನ್ನ ಮೇಲೆ ಆಪಾದನೆ ಬಂದು ತಾನು ಕ್ರಿಮಿನಲ್ ಅಂತ ಅನ್ಕೋಬೇಕು ಅನ್ನೋದಾಗುತ್ತೆ ಹೊರತು ಅವನ್ನ ಸಾಯಿಸೋದಾಗಿರ್ಲಿಲ್ಲ ಅನ್ನೋ ಕ್ಲಾರಿಟಿ ಸಿಕ್ತು. ಕ್ಲಾರಿಟಿ ಸಿಕ್ತಿದ್ದಾಗೆ ಎಲ್ಲ ಗೊಂದಲಗಳು ಕೂಡ ವಿಜಿ ತಲೆಯಿಂದ ಮಾಯ ಆಯಿತು. ತಕ್ಷಣ ವಿಜಿ ಭಾನುಮತಿ ಮನೆಗೆ ಹೋದ. ಭಾನುಮತಿ ಮನೆಗೆ ಹೋಗಿದ್ದೆ ತಡ ಭಾನುಮತಿ ಎವ್ವಿ ನಾಟಕ ಮಾಡ್ತಿದ್ದಾರೆ. ಅಯ್ಯೋ ಬಂದ್ಯಾ, ಸರಿ ಆಯ್ತು ಬಾ ವಿಜಯ್, ನಿನ್ನನ್ನು ನಾನು ಕೊಲ್ಬೇಕು ಅನ್ಸಿದ್ರೆ ಕೊಂದು ಬಿಡು, ನೀನ್ ನನ್ನ ಮಗ, ನಿನ್ ಕೈಯಿಂದ ಸಾಯೋದು ನನಗೆ ಪುಣ್ಯ ಅಂತ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ ನಿನ್ಗೆ? ಈಗಲೂ ಮಗ ಮಗ ಅಂತಿದ್ಯಲ್ಲ, ಆಗ್ಲೂ ಕೂಡ ಇದೇ ಕೆಲಸ ಮಾಡ್ಕೊಂಡು ಶ್ರುತಿ ಅಪ್ಪನ್ನ ಕೊಂದಿದ್ದು. ಅವ್ನ್ ಎಷ್ಟೆಲ್ಲ ನಿನ್ ಮೇಲೆ ಆಪಾದನೆ ಹಾಕಿದಾನೆ, ಕೊಲೆಗಾರ್ತಿ ಅಂದಿದ್ದಾನೆ, ಜೈಲಿಗೆ ಕಳ್ಸಿದಾನೆ, ತೊಂದರೆ ಕೊಟ್ಟಿದ್ದಾನೆ. ಅಷ್ಟೆಲ್ಲ ಮಾಡಿದ್ರು ಕೂಡ ಈಗಲೂ ನೀನು ಅಣ್ಣನ ಪರನೇ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ, ಹಾಗಿದ್ರೆ ನಾನ್ ನಿನ್ ಜೊತೆ ಇಲ್ವಾ, ನಾನ್ ಲೆಕ್ಕಕ್ಕಿಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಯಾರೇ ನನ್ನ ಜೊತೆ ಇಲ್ಲಿ ಯಾರು ಏನೇ ಆದ್ರೂ ಕೂಡ ನನ್ನ ಮಗ ನನಗೆ ಮುಖ್ಯ, ನನ್ನ ಮಗ ನನಗೆ ಬೇಕು, ಯಾವತ್ತಿದ್ರು ವಿಜಿನೇ ಬಾ ವಿಜಿ ಅಂತ ಹೇಳ್ತಿದ್ದಾಗೆ ಈ ಕಡೆ ವಿಜಿ ಕೈ ಮುಗಿತಿದ್ದಾನೆ, ಕುಸ್ತು ಹೋಗ್ತಿದ್ದಾನೆ, ಕ್ಷಮಿಸ್ಬಿಡಿ ಅಮ್ಮ ಅಂತ ಹೇಳ್ತಿದ್ದಾನೆ. ಆ ಕಡೆ ಗೀತಾ ಗಂಡ ಕಾಣಿಸ್ತಿಲ್ಲ, ಅವ್ನು ಮಾತಾಡಿದ ಮಾತು ನೋಡಿದ್ರೆ ವಿ ಭಾನುಮತಿ ಮನೆಗೆ ಹೋಗಿ ಏನ್ ಎಡ್ವರ್ಟ್ ಮಾಡಿದಾನೋ, ಜಗಳ ಮಾಡಕ್ ಹೋಗಿದಾನೋ, ಬೈಯೋಕ್ ಹೋಗಿದಾನೋ, ಏನ್ ಮಾಡಕ್ ಹೋಗಿದಾನೋ ಅಂತ ಓಲ್ ಹೌಸ್ಕೋ ತುಂಬಾನೇ ಪ್ಯಾನಿಕ್ ಆಗ್ತದೆ. ಶೇಖರ್ ಅವ್ರು ಹೋಗ್ತೀನಿ ಅಂದಾಗ ಹೆಂಡತಿಗೆ ಹೇಳಿಲ್ಲ ಅವನು, ಹೋಗೋದು ಬೇಡ ಅಂತ ಹೇಳ್ತಾಳೆ, ಫೋನ್ ಮಾಡ್ತಾಳೆ. ಆಲ್ರೆಡಿ ವಿಜಿ ಭಾನುಮತಿನ ಒಪ್ಸಿದಾನೆ, ಕ್ಷಮೆ ಕೇಳಿದಾನೆ, ಅಮ್ಮನ ಜೊತೆ ಸರಿ ಹೋಗಿದ್ದಾನೆ. ಭಾನುಮತಿ ಬಿಗ್ ಡ್ರಾಮಾ ಫಲಿಸಿದೆ. ಈ ಕಡೆ ವಿಜಿನ ನೀನು ಏನು ತೊಂದರೆ ಮಾಡ್ಕೋಬೇಡ ವಿಜಿ, ಯಾಕೆ ಸರಿ ಇಲ್ಲ, ಮನೆಗೆ ಬಂದ್ಬಿಡುವ ಅಂತಂದ್ರೆ ಎಲ್ಲ ಒಳ್ಳೇದಾಯ್ತು, ಬರ್ತಿದ್ದೀನಿ ಅಂತ ಹೇಳ್ತಿದ್ದಾಗೆ ಒಳ್ಳೇದ ಅಂತ ಶಾಕ್ ಆಗ್ತಾಳೆ ಗೀತಾ. ಫೈನಲಿ ಇಲ್ಲಿ ಭಾನುಮತಿ ಮನೆಗೆ ಬರೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ, ಬಾಗ್ಲು ಹಾಕೊಂಡ್ಬಿಡ್ತಾರೆ. ಆದ್ರೆ ವಿಜಿ ಮಾತ್ರ ಅಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿ, ಅಮ್ಮನ್ನ ಲಾಕ್ ಮಾಡಿ ಬರಲೇಬೇಕು ಅಂತ ಹಠ ಮಾಡಿ ಅಮ್ಮನ್ನ ಕರ್ಕೊಂಡು ಹೋಗೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಈ ಕಡೆ ದೇವ್ರ ಮುಂದೆ ಕೂತು ಗೀತಾ ಪೂಜೆ ಮಾಡಿ ದೇವ್ರ ಹತ್ರ ತನ್ನ ಮನಸ್ಸಿನ ನೋವು ಗೊಂದಲನ ಹೇಳ್ಕೊತಿದ್ರೆ ಅಲ್ಲಿ ಡೋರ್ ಬೆಲ್ ರಿಂಗ್ ಆಗತ್ತೆ. ಡೋರ್ ಓಪನ್ ಮಾಡಿದ್ರೆ ಬಿಗ್ ಶಾಕ್ ಆಗತ್ತೆ. Because ಅಲ್ಲಿ ಬಂದಿರೋದು ಭಾನುಮತಿ. ವಿಜಯ್ ಭಾನುಮತಿನ ಕರ್ಕೊಂಡು ಮನೆಗೆ ಬಂದಿದ್ದಾನೆ. ಏನಿದು ವಿಜಯ್ ಅಂತದಾಗೆ ಎಲ್ಲಾನು ಕೂಡ ಮಾತಾಡ್ತೀನಿ ಅಂತ ಹೇಳಿ ಒಳಗಡೆ ಬರ್ತಾನೆ. ಮನೇಲಿ ಚಂದ್ರಿಕಾ, ಶೇಖರ್, ಸುಧಾರಾಣಿ ಎಲ್ಲರೂ ಕೂಡ ಬರ್ತಾರೆ.
ಎಲ್ಲ ಕೂಡ ಒಂದೇ ಮಾತು ಹೇಳ್ತಿರೋದು, ವಿಜಿ ತಪ್ಪು ಮಾಡ್ತಿದ್ಯಾ, ಏನ್ ಅನ್ಕೊಂಡಿದ್ಯಾ, ಭಾನುಮತಿ ನಾಟಕ ಮಾಡ್ತಿದ್ದಾಳೆ, ಅವಳ ಮಾತನ್ನ ನಂಬೇಡ ನಂಬೇಡ ಅಂತ. ಆದ್ರೆ ಇಲ್ಲಿ ಭಾನುಮತಿ ಕೂಡ ಹೆವಿ ಡ್ರಾಮಾ ಮಾಡ್ತಾರೆ, ನೋಡ್ದ್ಯಾ ವಿಜಿ, ಅದಕ್ಕೆ ಹೇಳಿದ್ದು ನಾನು ಬರಲ್ಲ ಅಂತ ಹೋಗ್ಬಿಡ್ತೀನಿ ಅಂತ. ಆದ್ರೆ ವಿಜಿ ಮಾತ್ರ ಇಲ್ಲ ಅಮ್ಮ, ನೀನು ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗ್ಬಾರ್ದು, ನೀನು ಇಲ್ಲೇ ಇರ್ತೀಯ, ನೀನಿಲ್ಲ ಅಂದ್ರೆ ನಾನು ಇರಲ್ಲ, ನಿನ್ ಜೊತೆನೆ ಬಂದ್ಬಿಡ್ತೀನಿ ಅಂತ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಾಗಿದೆ ವಿಜಿ, ನಿನಗೆ ತಲೆ ಕೆಟ್ಟಿದ್ಯಾ ಅಂತ ಗೀತಾ ಕೇಳ್ತಿದ್ರೆ, ಯಾಕೆ ನೀವು ಅನ್ಕೋತಿದ್ರ ಅಮ್ಮ ತಪ್ಪೇ ಮಾಡಿಲ್ಲ, ಅಮ್ಮ ಏನ್ ಮಾಡಿದಾಳೆ ಅಂತ ಕೋರ್ಟೇ ಡಿಸೈಡ್ ಮಾಡ್ತಲ್ಲ ಅಂದಾಗ, ಕೋರ್ಟ್ ಡಿಸೈಡ್ ಮಾಡ್ತು ಅಂದ್ರೆ ಅದೆಲ್ಲ ಇವಳ ನಾಟಕ, ತನ್ನ ಸ್ವಾರ್ಥಕ್ಕೆ ತನ್ನ ಮಗಳನ್ನ ಬಲಿ ಕೊಟ್ಟಿದ್ದಾಳೆ ಅಂದಾಗ ಆ ರೀತಿ ಏನೂ ಅಲ್ಲ, ಮಗಳಿಗೋಸ್ಕರ ಅವರು ತನ್ನ ಮೇಲೆ ಎಲ್ಲ ಆಪಾದನೆನೂ ಹಾಕೊಂಡಂತ ದೇವತೆ ನನ್ನಮ್ಮ. ನಾನು ತಪ್ಪು ತಿಳ್ಕೊಂಡೆ, ನಿಮ್ಮ ಮಾತುಗಳೆಲ್ಲ ನಂಬ್ದೆ, ಪರಿಸ್ಥಿತಿ ಕೂಡ ಅದೇ ರೀತಿ ಇತ್ತು, ಆ ಪರಿಸ್ಥಿತಿಗೆ ಒತ್ತಡಕ್ಕೆ ಸಿಕ್ಕಾಕೊಂಡು ಆಗದ್ದನ್ನೇ ನಂಬಿ ನನ್ನ ಅಮ್ಮನ ಮೇಲೆ ಇರೋ ವಿಶ್ವಾಸನ ಕಳ್ಕೊಂಡೆ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲವೂ ಕೂಡ ಡ್ರಾಮಾ. ಹಾಗಿದ್ರೆ ನಿನ್ನ ಮತ್ತೆ ಅಮ್ಮನ್ನ ಕೊಲ್ಲಬಹುದಿತ್ತು, ಯಾಕೆ ಸುಮ್ಮನಾದ್ರೂ ಅವ್ರ ಇಂಟೆನ್ಷನ್ ಕೊಲ್ಲೋದಾಗಿರ್ಲಿಲ್ಲ ಅಂತ ವಿಜಿನೇ ಹೇಳ್ತಿದ್ದಾನೆ. ಯಾರಿಗೂ ಕೂಡ ಏನೂ ಮಾತಾಡೋಕ್ ಆಗ್ತಿಲ್ಲ, ವಿಜಿ ಫುಲ್ ಬ್ಲಾಕ್ ಆಗಿದ್ದಾನೆ, ಅವ್ನು ಲಾಕ್ ಆಗಿದ್ದಾನೆ ಅಂತ ಎಲ್ರಿಗೂ ಗೊತ್ತಾಗ್ತದೆ. ಹಾಗಿದ್ರೆ ಫೈನಲಿ ಅಂತಿಮ ಸಂಘರ್ಷ ಶುರುವಾಗಿದೆ ಗೀತಾ ಮತ್ತೆ ಭಾನುಮತಿ ನಡುವೆ. ವಿಜಿನ ಮತ್ತೆ ಬೂಟಿಗೆ ಹಾಕೊಂಡಿರೋ ಭಾನುಮತಿ ಮುಖವಾಡನ ಕಳ್ಸಿಡೋದೆ ಗೀತಾ ಮುಂದಿನ ಗುರಿ ಆಗಿದೆ. ಆದ್ರೆ ಗುರಿಯನ್ನ ತಲುಪುವಷ್ಟರಲ್ಲಿ ಎಂತೆಂಥ ಸಂಘರ್ಷಗಳನ್ನ ಎದುರಿಸ್ಬೇಕು ಅನ್ನೋದನ್ನ.